ಮಂಜನ್ ನೋಡಿ ಚೆನ್ನಾಗಿ ರೆಡಿಯಾಗಿ ಊರಿಗೆ ಹೋಗ್ತೀನಿ ಅಂತ ಹೋಗ್ತಿದ್ದಾನೆ. ಕೊನೆಗೆ ನಮ್ಮಮ್ಮ ಸಂಜೆ ಆಗಿದೆ ಅಂತೇಳಿ ಅವನ್ನ ಉಳಿಸ್ಕೊಂಡ್ರು. ಸೊ ನಾನು ಓಟನ ಹಿಂದಿನ ದಿನ ನಾನು ಸಂಜೆ ಲಾಗ್ ಮಾಡಿದಂಥ ವೀಡಿಯೋ. ಹಳ್ಳಿಗಳಲ್ಲಿ ಆ್ಯಕ್ಚುಲಿ ಮಕ್ಳುಗಳು ತುಂಬ ಫ್ರೀಡಮಾಗಿ ಆಟ ಆಡ್ತಾರೆ. ಅಂದರೆ ಒಂಥರ ಭಯ ಮುಕ್ತವಾಗಿ, ಅಂದರೆ ಯಾವುದೇ ರೀತಿ ಭಯ ಇರಲ್ಲ ಸ್ಕೂಟ್ರು ಕಾರ್ಗಳು ಬರ್ತವೆ ಅನ್ನೋದು. ಆದರೆ ಸಿಟಿಗಳಲ್ಲಿ ಹೊರಗಡೆ ಬಿಡೋದಕ್ಕೆ ಭಯ ಪಡ್ತಾರೆ, ಯಾಕಂದರೆ ಸ್ಕೂಟ್ರು ಕಾರ್ಗಳು ಬರುತ್ತೆ, ಮಕ್ಕಳು ಏನಾದರೂ ಏಟ್ ಮಾಡ್ಕೊಬಿಡ್ತಾರೆ ಅಂತ. ಆದರೆ ಹಳ್ಳಿಗಳೆಲ್ಲ ಭಯನೇ ಇಲ್ಲ. ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮಕ್ಳುಗಳು, ನಮ್ಮ ಅತ್ತಿಗೆ ಮಕ್ಕಳು, ನನ್ನ ತಂಗಿ ಮಕ್ಕಳು ಎಲ್ಲರೂ ಕೂಡ ರೌಡಿಗಳ ಥರ ಆಟ ಆಡ್ತಾ ಇದ್ದಾರೆ. ಸೊ ನಮ್ಮ ಮನೆ ಮುಂದೆಗಡೆ ಯಾವುದೇ ರೀತಿ ಗಾಡಿಗಳಾಗಲಿ ಏನೂ ಓಡಾಡಲ್ಲ, ಒಂದು ಎರಡು ಅಷ್ಟೇ ಓಡಾಡೋದು. ಸೊ ಹಾಗಾಗಿ ಮಕ್ಕಳಂತೂ ಫುಲ್ಲು ಫ್ರೀಡಮ್ಮು. ಮಕ್ಕಳಿಗೆ ಇಮ್ಯುನಿಟಿ ಬಿಲ್ಡಪ್ ಆಗಬೇಕು ಅಂದರೆ ಮಣ್ಣಲ್ಲಿ ಚೆನ್ನಾಗಿ ಆಟ ಆಡಬೇಕು ಅಂತ ಹೇಳ್ತಾರೆ. ಆದರೆ ನಾವು ಮಣ್ಣಲ್ಲಿ ಬಿಡಲ್ಲ, ಇನ್ಫೆಕ್ಷನ್ ಆಗಿಬಿಡುತ್ತೆ, ನೆಗಡಿ ಆಗಿಬಿಡುತ್ತೆ ಅಂತೆಲ್ಲ ಹೇಳ್ತೀವಿ. ಅದು ತಪ್ಪು. ಮಣ್ಣಲ್ಲೇ ಇಮ್ಯುನಿಟಿ ಬಿಲ್ಡಪ್ ಆಗೋದು, ಅಲ್ಲಿರುವಂತಹ ಪೋಷಕಾಂಶನೇ ಮಕ್ಕಳನ್ನ ಚೆನ್ನಾಗಿ ಬೆಳವಣಿಗೆ ಮಾಡೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಫ್ರೆಂಡ್ಸ್, ನಾನು ಎಲ್ಲರಿಗೂ ಮೊದಲು welcome ಹೇಳ್ತಾ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊದಲು ನನ್ನ ವಿಡಿಯೋನ ಮೊದಲನೇ ಸಾರಿ ಯಾರ್ಯಾರು ವಾಚ್ ಮಾಡ್ತಾಯಿದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವೀಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಸಂಜೆ ಲಾಗ್ ಅಂದರೆ ಸಂಜೆ ನಾವು ಅಡುಗೆಗೆ ಪ್ರಿಪೇರ್ ಮಾಡ್ತಾಯಿದ್ದೀವಿ. ಸಿಂಪಲಾಗಿ ಬೇಳೆ ತರಕಾರಿ ಸಾಂಬಾರು ಮತ್ತು ಪೊಟ್ಯಾಟೊ ಕಬಾಬ್ ಮಾಡೋಣ ಅಂದ್ಕೊಂಡು ಪ್ರಿಪೇರ್ ಮಾಡ್ತಾಯಿದ್ದೀವಿ. ಅಷ್ಟರಲ್ಲಿ ನನ್ನ ತಮ್ಮನೂ ಕೂಡ ಮ್ಯಾಗಿ ಪ್ರಿಯ, ಅವನು ಮ್ಯಾಗಿ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಅವನು ಮ್ಯಾಗಿನೂ ಕೂಡ ಮಾಡ್ತೀನಿ ಅಂತ ಫೋನ್ ಮಾಡಿ ಹೇಳ್ದ, ತರಕಾರಿ ಎಲ್ಲ ಕಟ್ ಮಾಡು ಅಂತ. ಸೊ ಹಾಗಾಗಿ ನಾನು ಬೇಳೆನ ಬೇಯೋದಕ್ಕೆ ಇಟ್ಬಿಟ್ಟು, ಅಂದರೆ ಅಮ್ಮ ಹೊರಗಡೆ ಸ್ವಲ್ಪ ಕೆಲಸ ಮಾಡ್ತಾಯಿದ್ರು. ಹಳ್ಳಿ ಅಂದರೆ ಗೊತ್ತಲ್ವ, ಕಸ ಗುಡಿಸೋದು, ಹಸುಗಳು ಕಟ್ಟಾಕೋದು, ತೊಪ್ಪೆ ಸಿರಿಯೋದು, ತುಂಬ ಕೆಲಸ ಐತೆ. ಸೊ ನಮ್ಮ ಮನೇಲೇ ಇರ್ತೀವಲ್ವ, ಅಮ್ಮ ಬರೋವರೆಗೂ ಸ್ವಲ್ಪ ಅಡುಗೆ ಪ್ರಿಪೇರ್ ಮಾಡ್ತಾ ಇರ್ತೀವಿ. ಅಮ್ಮ ಅಷ್ಟರಲ್ಲಿ ನೋಡಿ ಬಂದರು. ಬಂದ ತಕ್ಷಣ ಮಕ್ಕಳೆಲ್ಲ ಹೊರಗಡೆ ಆಟ ಆಡಿ ಸುಸ್ತಾಗಿದ್ರಲ್ವ, ಹಾಗಾಗಿ ಮಕ್ಳಿಗೆಲ್ಲ ಬಟ್ಲಿಗೆ ಐಸ್ ಕ್ರೀಮ್ ಹಾಕ್ಕೊಡ್ತಾ ಇದ್ದಾರೆ. ನಮ್ಮ ಮಕ್ಳುಗಳಿಗಂತೂ ಐಸ್ ಕ್ರೀಮ್ ಅಂದರೆ ತುಂಬ ಇಷ್ಟ. ಅದರಲ್ಲೂ ಈ ಸಮ್ಮರಲ್ಲಂತೂ ಕೇಳಬೇಕಾ, ಮಳೆ ಬೇರೆ ಇಲ್ಲ, ದಿನ ಕೊಟ್ಟರು ತಿಂತಾರೆ. ಆದರೆ ನಮ್ಮಮ್ಮ ಸ್ವಲ್ಪ ಹೆಲ್ತ್ ಕಾನ್ಸಿಯಸ್ ಜಾಸ್ತಿ.
ದಿನ ಕೊಡಲ್ಲ, ಫ್ಯಾಮಿಲಿ ಪ್ಯಾಕು ತಂದು ಕೊಟ್ಟಿರ್ತಾರೆ. ಫ್ರೀಝರಲ್ಲಿ ಇಟ್ಕೊಂಡು 3 ಡೇಸ್ಗೆ ಒಂದು ಸಾರಿ, ಏನೂ ಆಗಲ್ವಲ್ಲ ಫ್ರೀಝರಲ್ಲಿ ಇಟ್ಟರೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಎರಡೆರಡು ಸ್ಪೂನೇ ಕೊಡ್ತಾರೆ, ಜಾಸ್ತಿನೂ ಕೂಡ ಕೊಡೋದಕ್ಕೆ ಹೋಗಲ್ಲ ಅವರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ನೋಡಿ ಸ್ಪೂನ್ ಹಾಕೊಂಡು ತಿನ್ನೋದಕ್ಕೆ ರೆಡಿ ಆಗ್ತಾಯಿದ್ದಾರೆ. ಸೊ ಮಕ್ಕಳೆಲ್ಲ ತಿಂತಾ ಇರೋ ಹಂಗೇ ನಾನು ಕಾಫಿಗೆಲ್ಲ ಪ್ರಿಪೇರ್ ಮಾಡಿದೆ. ಕಾಫಿಗೆಲ್ಲ ಪ್ರಿಪೇರ್ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟು ಲಾಸ್ಟಲ್ಲಿ ಅಮ್ಮನೂ ಅಷ್ಟರಲ್ಲೆಲ್ಲ ಹೊರಗಡೆ ಕೆಲಸ ಹಾಲೆಲ್ಲ ಕರೆದು ಎಲ್ಲ ಮಾಡಿಕೊಂಡು ಒಳಗಡೆಗೆ ಬಂದರು. ಸೊ ನನಗೆ ಹಳ್ಳಿಯಲ್ಲಿ ವೀಡಿಯೋ ಮಾಡೋದು ಅಂದರೆ ತುಂಬಾ ಇಷ್ಟ. ಅಮ್ಮನ ಮನೆ ದೊಡ್ಡಕ್ಕಿರೋದ್ರಿಂದ ವಿಶಾಲ ಕೂತ್ಕೊಂಡು, ಯಾಕಂದರೆ ನಮ್ಮ ಅಡುಗೆ ಮನೆಯಲ್ಲಿ ಕೂತ್ಕೊಳ್ಳೋಕ್ಕೂ ಪ್ಲೇಸ್ ಇರಲ್ಲ, ಸಜ್ಜದ ಮೇಲೆ ಕೂತ್ಕೊಂಡು ನೀಟಾಗಿ ತರಕಾರಿ ಕಟ್ ಮಾಡಿಕೊಂಡು ಅಡುಗೆ ಮಾಡ್ಬೋದು. ಆದರೆ ಹಳ್ಳೀಲಿ ಆ ಥರ ಅಲ್ಲ, ಹೊರಗಡೆ ಹಾಲಲ್ಲಿ ಕೂತ್ಕೊಂಡು ತರಕಾರಿ ಕಟ್ ಮಾಡಿ ಆಮೇಲೆ ನೀಟಾಗಿ ಹೋಗಿ ಅಡುಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಲಡ್ಡು ಐಸ್ ಕ್ರೀಮ್ ಎಲ್ಲ ತಿಂದ್ಬಿಟ್ಟು ಒಳಕಲ್ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದಾನೆ. ನಾನು ಸಾಂಬಾರಿಗೆ ಮತ್ತು ಮ್ಯಾಗಿಗೆ ಎಲ್ಲದಕ್ಕೂ ಕೂಡ ತರಕಾರಿನ ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಲಡ್ಡು ಅಂತೂ ನಾನು ಬಿಟ್ಬಿಟ್ಟು ಹೋಗೋದೇ ಇಲ್ಲ, ಯಾಕಂದರೆ ಅವನಿಗೆ ಒಂಥರ ಭಯ, ಎಲ್ಲಿ ಅಮ್ಮ ನನ್ನ ಬಿಟ್ಬಿಟ್ಟು ಹೊಟ್ಟೋಗ್ತಾಳೋ ಅಂತ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ ಸಾಕು, ಅಮ್ಮ ಅಮ್ಮ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಮತ್ತು ಅವನ ಸ್ನಾನಕ್ಕೆ ಹೋದರೂ ಅಷ್ಟೇ, ಬತ್ಲು ಮನೆ ಹೊರಗಡೆನೇ ಕಾಯ್ಕೊಂಡು ಕೂತ್ಕೋತಾನೆ, ಎಲ್ಲಾದರೂ ಅಲ್ಲಿ ಯಾವುದಾದ್ರೂ ಬಾಗ್ಲೈತೇನೋ ಹೊಟ್ಟೋಯ್ತಾನೇನೋ ಅಂದ್ಕೊಂಡು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ ಒಂದು ಬೌಲ್ಗೆ. ಅಮ್ಮ ಬಂದು ಅನ್ನ ಮುದ್ದೆ ಎಲ್ಲ ಮಾಡ್ತಾರೆ, ಯಾಕಂದರೆ ಅವ್ರ ಮನೆಯಲ್ಲೇ ಒಂದು ರೀತಿಯ ಅನ್ನ ಮಾಡೋದು ಅವ್ರಿಗೆ ಗೊತ್ತಿರುತ್ತೆ, ಇಷ್ಟ ಅದಕ್ಕೆ ಮಾಡಬೇಕು ಅಂತ. ಮತ್ತು ಮುದ್ದೆನೂ ಅಷ್ಟೇ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಸಾಂಬಾರು ಅಷ್ಟೇ ಮಾಡ್ತಾ ಇರೋದು ಇವಾಗ. ಸೊ ಇವಾಗ ಬೇಳೆನ ಬೇಯಿಸಿಟ್ಕೊಂಡಿದ್ದಲ್ಲ, ಅದೊಂದು ಬೌಲ್ಗೆ ಒಂದು ಸಪ್ರೇಟ್ ಎತ್ತಿಟ್ಬಿಟ್ಟು ಅದೇ ಪಾತ್ರೆಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಹಿಂಗು, ಸಾಸಿವೆ, ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ ಇಲ್ಲಾಂದರೆ ಈರುಳ್ಳಿ ಎರಡರಲ್ಲೊಂದು ಹಾಕ್ಕೊಂಡ್ರೆ ಓಕೆ. ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈಗ ನಾವು ಬೇಳೆ ಸಾಂಬಾರು ಮಾಡಬೇಕಾದ್ರೆ ತರಕಾರಿ ಜೊತೆಗೇ ಬೇಳೆನ ಬೇಯಿಸ್ಕೊತೀವಿ. ಆದರೆ ನಾನು ಇದಕ್ಕೆ ಫಸ್ಟು ಬೇಳೆ ಬೇಯಿಸ್ಕೊಂಡೆ, ತರಕಾರಿನ ಫ್ರೈ ಮಾಡಿಕೊಂಡು ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನು ಅಮ್ಮನ ಮನೆ ಅಡುಗೆ ಮನೆನ ಮೇಕಓವರ್ ಮಾಡೋಣ ಅಂತ ಕ್ಲೀನ್ ಮಾಡ್ತಾನೇ ಇದ್ದೀನಿ. ಸೊ ಇನ್ನೂ ಅರ್ಧಂಬರ್ಧ ಆಗೈತೆ, ಅದೇ ಅಡುಗೆ ಮನೇಲಿ ಮಾಡ್ತಾಯಿದ್ದೀನಿ. ಸೊ ಪ್ರಾಬಬ್ಲಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಮ್ಮನ ಮನೆ ಕಿಚನ್ ಮೇಕಓವರ್ ವೀಡಿಯೋನ ನಾನು ಹಾಕ್ತೀನಿ ಅಂತ ಅನಿಸುತ್ತೆ. ಹಳ್ಳಿಗಳಲ್ಲಿ ಗೊತ್ತಲ್ಲ ಹೆಂಗಂದ್ರೆ ಹಂಗಿರುತ್ತೆ, ಅದನ್ನು ಮೇಕಓವರ್ ಮಾಡೋದು ಅಂದರೆ ತುಂಬಾ ಕಷ್ಟ. ಅದರಲ್ಲೂ ನಮ್ಮಮ್ಮ ತುಂಬಾ ಖುಷಿಪಟ್ಟರು. ಯಾಕಪ್ಪ ಅಂದರೆ ಅವ್ರಿಗೆ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಕೆಲಸ. ಈ ರೀತಿ ಏನಾದರೂ ಮಾಡಿಕೊಟ್ರೆ ಅವ್ರು ಖುಷಿ ಪಡ್ತಾರೆ, ಓ ನಮ್ಮ ಹೆಣ್ಮಕ್ಳು ಏನೋ ಒಂದು ಮಾಡಿಕೊಟ್ಟಿದ್ದಾರೆ ಅಂತ. ನನಗೆ ನಮ್ಮ ಅಮ್ಮನ ಮುಖದಲ್ಲಿ ಅಷ್ಟು ಖುಷಿ ನೋಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಈಗ ಒಂದು 15 ದಿನ ಅಮ್ಮನ ಮನೆಗೆ ಬಂದಿದ್ದೀನಲ್ವ, ಇದೇನಾದರೂ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೀನಿ ನಿಧಾನಕ್ಕೆ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಈರುಳ್ಳಿನ ಫ್ರೈ ಮಾಡೋದಕ್ಕಿಟ್ಟೆ ಅಲ್ವಾ, ಅದಕ್ಕೆ ನಾನು ತರಕಾರಿನ ಹಾಕಿದ್ದೀನಿ. ಆ್ಯಕ್ಚುಲಿ ನಾನು ಈ ವಿಡಿಯೋನ ಡಬ್ಬಿಂಗ್ ಮಾಡಬೇಕಾದ್ರೇ ನಮ್ಮೂರಲ್ಲಿ ಮಳೆ ಬಂತು. ಸ್ವಲ್ಪ ಮಾತಾಡೋಕ್ಕೆ ಒಂದು ಸ್ವಲ್ಪ ತೊಂದರೆ ಆಯಿತು ಅಂತಲೇ ಹೇಳ್ಬೋದು, ಯಾಕಂದರೆ ಮಳೆ ಬೀಳೋ ಸೌಂಡೆಲ್ಲ ಇತ್ತಲ್ವ. ನೆಕ್ಸ್ಟ್ ವೀಡಿಯೋದಲ್ಲಿ ನಮ್ಮೂರಲ್ಲಿ ಮಳೆ ಬೀಳ್ತಾ ಇರೋದು ಮತ್ತು ಫುಲ್ ಡೇ ಲಾಗ್ದು ಕೂಡ ವೀಡಿಯೋ ಹಾಕ್ತೀನಿ. ದಯವಿಟ್ಟು ನೀವು ಒಂದು ಸಾರಿ ಫ್ರೀ ಮಾಡಿಕೊಂಡು ವಾಚ್ ಮಾಡಿ. ಸೊ ಇವಾಗ ತರಕಾರಿ ಎಲ್ಲನೂ ಫ್ರೈ ಮಾಡೋದಕ್ಕೆ ಹಾಕ್ಕೊಂಡಿದ್ದೀನಿ. ಜೊತೆಗೇ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡ್ರೆ ಬೇಗನೆ ತರಕಾರಿ ಎಲ್ಲ ಚೆನ್ನಾಗಿ ಬೇಯುತ್ತೆ. ಹಾಗಾಗಿ ಈ ಥರ ಮಾಡಿದ್ರೆ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಒಂದು ವೀಡಿಯೋದಲ್ಲಿನೇ ನೀಟಾಗಿ ತರಕಾರಿ ಬೇಳೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ಒಂದು ಸಾರಿ ಟ್ರೈ ಮಾಡಿದೆ, ಅದರಲ್ಲೂ ಅಮ್ಮನ ಮನೇಲೇ ನಾನು ಟ್ರೈ ಮಾಡೋಕ್ಕೆ ಹೋಗಿದ್ದು. ಆದರೆ ಆ ಸಾಂಬಾರು, ತರಕಾರಿ ಸಾಂಬಾರು ತುಂಬಾ ಚೆನ್ನಾಗಿ ಬಂತು. ಸೊ ನಾವು ತರಕಾರಿ ಕಟ್ ಮಾಡಬೇಕಾದ್ರೆ ಮೊದಲೇ ನಾವು ಬದನೆಕಾಯಿನ ಕಟ್ ಮಾಡೋಕ್ಕೆ ಹೋಗ್ಬಾರ್ದು, ಯಾಕಂದರೆ ಬ್ಲಾಕ್ ಬಂದುಬಿಡುತ್ತೆ. ತರಕಾರಿ ಎಲ್ಲ ಆಲ್ಮೋಸ್ಟ್ ಫ್ರೈ ಆದಮೇಲೆ ಇನ್ನೇನು ನಾವು ಬೇಳೆ ನೀರನ್ನ ಹಾಕ್ತೀವಿ ಅನ್ನೋವಾಗ ನಾವು ಬದನೆಕಾಯಿನ ಕಟ್ ಮಾಡಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಬೇಳೆ ಸಾಂಬಾರು ಮಾಡೋ ಅಷ್ಟರಲ್ಲೇ ಅಮ್ಮ ಫುಲ್ಲು ಎಲ್ಲ ಕೆಲಸನೂ ಕೂಡ ಮುಗಿಸ್ಕೊಂಡು ಬಂದರು. ಅಷ್ಟರಲ್ಲಿ ನಾನು ಸಾಂಬಾರು ಕೂಡ ರೆಡಿ ಆಯಿತು. ನನ್ನ ತಮ್ಮ ಬಂದು ಮ್ಯಾಗಿ ಮಾಡ್ತೀನಿ ಅಂತಲ್ವ, ಮ್ಯಾಗಿ ಮಾಡೋದಕ್ಕೂ ಕೂಡ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಅವ್ನು ಬಂದ ತಕ್ಷಣ ಮಾಡ್ತಾನೆ. ಅವ್ನು ಬರೋದೇ 9 ಗಂಟೆ, ಅಷ್ಟರಲ್ಲಿ ರೆಡಿ ಮಾಡಿಬಿಟ್ರೆ ಅವ್ನು ಬಂದ ತಕ್ಷಣ ಮಾಡ್ಕೊಂಡು ತಿನ್ನೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಇವಾಗ ತರಕಾರಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಟೊಮೆಟೊ ಮತ್ತು ಬೇಳೆನ ಬೇಯಿಸ್ಕೊಂಡಿದೆ ಅಲ್ವಾ, ಅದನ್ನು ಕೂಡ ಫ್ರೈ ಆಗಿರುವಂಥ ತರಕಾರಿ ಒಳಗಡೆ ಹಾಕ್ತಾಯಿದ್ದೀನಿ. ಇದೊಂಥರ ವೆಜಿಟೇಬಲ್ ದಾಲ್ ಥರ ಆಗುತ್ತೆ, ಸಕ್ಕತ್ತಾಗಿರುತ್ತೆ. ನೀವು ಇಲ್ಲಿ ನೋಡಿ, ರಸಮ್ನು ಕೂಡ ಈ ರೀತಿ ಮಾಡ್ತಾರೆ, ನಾನೆಲ್ಲೋ ನೋಡಿದೆ. ಇದಕ್ಕೇನೆ ಜೀರಿಗೆ ಮೆಣಸು ಎಲ್ಲ ಬಿಸಿ ಮಾಡಿಕೊಂಡು ನಾವು ಪೌಡರ್ ಮಾಡ್ಕೊಂಡು ಒಳಗಡೆ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಸಾಕು, ಸಕ್ಕತ್ತಾಗಿರುತ್ತೆ. ಆದರೆ ನಮ್ಮನೇಲೆಲ್ಲ ಈ ರೀತಿ ಬದನೆಕಾಯಿ ಎಲ್ಲ ಹಾಕಿರೋ ರಸಮ್ನ ತಿನ್ನಲ್ಲ. ನಮ್ಮನೇಲಿ ಅಂದರೆ ನರಸೀಪುರದಲ್ಲಿ ಒಂದು ಸಾರಿ ಟ್ರೈ ಮಾಡಬೇಕು. ಸೊ ಇವಾಗ ಬೇಳೆ ಎಲ್ಲ ಹಾಕ್ಕೊಂಡಿದ್ದೀನಲ್ವ, ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನೀವು ಬೇಳೆ ಸಾಂಬಾರು ಪೌಡರ್ನ ಹಾಕೋಬೇಕು. ನಿಮ್ಮ ಮನೇಲಿ ಖಾರಕ್ಕೆ ಯಾವುದಕ್ಕೆ ಮಾಡಿರ್ತಾರೋ ಬೇಳೆ ಸಾಂಬಾರು ಪೌಡರ್ನ ಅಷ್ಟನ್ನು ಹಾಕ್ಕೊಳ್ಳಿ. ನಮ್ಮನೇಲಿ ಸ್ವಲ್ಪ ಖಾರ ಕಡಿಮೆನೇ, ಹಾಗಾಗಿ ಸ್ವಲ್ಪ ಜಾಸ್ತಿನ ಹಾಕೋತೀನಿ. ಇಲ್ಲಿ ನನ್ನ ಮಗಂಗೆ ಏನೋ ಇನ್ಸ್ಟ್ರಕ್ಷನ್ ಕೊಡ್ತಾಯಿದ್ದೀನಿ, ಏನೋ ಒಂದು ಅಲ್ಲಿ ಬೇಕಾಗಿದ್ದು ನನಗೆ ಚೊಂಬ ಏನೋ ಅದನ್ನು ತಗೊಂಡು ಬಾ ಅಂತ ಹೇಳ್ತಾ ಇದ್ದೀನಿ. ಸೊ ಅಷ್ಟರಲ್ಲಿ ತಂದು ಕೊಟ್ಟ ನನಗೆ. ಚೈತಿರೋದ್ರಿಂದ ಸ್ವಲ್ಪ ಈಸಿ ಆಗುತ್ತೆ, ಯಾಕಂದರೆ ಅವ್ನು ಸ್ವಲ್ಪ ನಾನು ಏನಾದರೂ ಒಂದು ಮಾಡ್ತಾಯಿದ್ರೆ ಬೇಗ ಅರ್ಥ ಮಾಡ್ಕೋತಾನೆ. ದೊಡ್ಡಮ್ಮ ಈ ಕೆಲಸ ಹೇಳ್ತಾಯಿದ್ದಾರೆ ನನಗೆ ತಂದು ಕೊಡಬೇಕು ಅಂತ. ಆದರೆ ಯದುವೀರ್ ಆ ಥರ ಎಲ್ಲ ಹೇಳಿದ ಮಾತೇ ಕೇಳಲ್ಲ ಅವನು. ಅವ್ನು ಸ್ವಲ್ಪ ಇದು ನನಗೆ ಚೈತು ಬೇಗನೆ ಅಡ್ಜಸ್ಟ್ ಆಯ್ತಾನೆ ನನಗೆ. ಇಲ್ಲಿ ನೋಡಿ, ಲಕ್ಷಿತು ಬೇರೆ ಹೋಗಿ ಏನೋ ಮಾಡ್ತಾ ಇದ್ದಾನೆ ಅಲ್ಲಿ.
ಏಯ್! ಏನ್ ಮಾಡ್ತಿದ್ದೀ? ರಬ್ಬರ್ ಒಳಕ್ ಹಾಕೋ. ಅಲ್ಲಿ. ಹೋಗು ನೀನು, ಬಾ. ಬಾರ. ಲೋ, ಈ ಕಡೆ ಹಿಡಿಲ.
ಅಯ್ಯೋ, ಇವ ರಬ್ಬರ್ನ ಒಳಗಡೆ ಹಾಕ್ತಾ ಮನ್ಗದ.
ಸೊ ನಾನು ಇವಾಗ ಆಲೂಗೆಡ್ಡೆ ಕಬಾಬ್ ಮಾಡ್ತೀನಿ ಅಂತ ಫಸ್ಟೇ ಹೇಳಿದ್ದೆ ಅಲ್ವಾ, ಆಲೂಗೆಡ್ಡೆ ಕಬಾಬ್ಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಡಬ್ಬಿಂಗ್ ಮಾಡ್ತಾಯಿದ್ದೀನಿ. ಹೊರಗಡೆ ಚೆನ್ನಾಗಿ ದೊಡ್ಡ ದೊಡ್ಡ ಗುಡುಗು ಮಳೆ ಬರ್ತಾಯಿದೆ. ನಿಮಗೆ ಈ ವಿಡಿಯೋದಲ್ಲಿ ಅಂದರೆ ಈ ವಾಯ್ಸಲ್ಲಿ ಕೇಳಿಸ್ತೈತೆ ಅಂತ ಅನಿಸುತ್ತೆ. ಚೆನ್ನಾಗಿ ಗುಡುಗ್ತಾ ಇರೋದು, ಸಿಕ್ಕಾಪಟ್ಟೆ ಮಳೆ ಹುಯ್ತೈತೆ. ನನಗಂತೂ ತುಂಬಾ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಮಳೆ ಹುಯ್ತೈತೆ ಅಂತ. ಹಳ್ಳಿಗಳಲ್ಲಿ ಗ್ರೀನ್ ಗ್ರೀನ್ ನೇಚರು, ಮಳೆ ಹುಯ್ತಾಯಿದ್ರಂತೂ ನೋಡೋಕ್ಕೆ ಚೆಂದ. ಸೊ ನನ್ನ ತಮ್ಮನೂ ಕೂಡ ಅಷ್ಟರಲ್ಲಿ ಬಂದ, ಅವನು ಬಂದು ಮ್ಯಾಗಿಗೆಲ್ಲ ರೆಡಿ ಮಾಡ್ತಾ ಇದ್ದಾನೆ. ಅವನು ಮ್ಯಾಗಿನ ತುಂಬಾ ಚೆನ್ನಾಗಿ ಮಾಡ್ತಾನೆ. ಅದಕ್ಕೆ ಅವನು chicken masala powder, mutton masala powder ಎಲ್ಲನೂ ಹಾಕಿ ಮಾಡ್ತಾನೆ. ನಾನು ಅದನ್ನೆಲ್ಲ ಏನಕ್ಕೆ ಹಾಕ್ತಾನೆ ಅಂದರೆ, ಫಸ್ಟ್ ಹಾಕಿ ತಿಂದು ನೋಡಮ್ಮ ಹೆಂಗಿರುತ್ತೆ ಅಂತ ಹೇಳ್ತಾನೆ. ಸೊ ಅವನಿಗೆ ಹೋಟ್ಲೆಲ್ಲ ತಿಂತಾನಲ್ವ, ಈ ರೀತಿ ಮಾಡ್ತಾರೆ ಅನಿಸುತ್ತೆ, ಮೋಸ್ಟ್ಲಿ ಕೇಳಿದ್ದಾರೆ ಅನಿಸುತ್ತೆ, ಹಾಗಾಗಿ ಹಿಂಗೆ ಮಾಡ್ತಾಯಿದ್ದಾನೆ ಅವನು. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವನು ಮೊಟ್ಟೆನೂ ಕೂಡ ಓಪನ್ ಮಾಡಿಬಿಟ್ಟು ಒಂದು ಲೋಟಕ್ಕೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದರೊಳಗಡೆ ಹಾಕ್ತಾನೆ. ತುಂಬ ಚೆನ್ನಾಗಿರುತ್ತೆ ದಿವ್ಯಾ ನೀ ಅಂತ ಹೇಳಿ ಅವನು ಮಾಡಿಕೊಟ್ಟ. ಬಟ್ ಅವನು ಹೇಳಿರೋ ಹಾಗೇ ಬಂತು ಮ್ಯಾಗಿ ಅಂತೂ, ಒಂದು ಒಳ್ಳೆ ಟೇಸ್ಟ್ ಬಂತು. ನನಗೆ ಒಂದು ಐಡಿಯಾ ಸಿಕ್ತು. ಸೊ ಈ ರೀತಿ ಪೌಡರ್ಗಳೆಲ್ಲ ಹಾಕಿ ಮಾಡ್ಬೋದು ಮ್ಯಾಗಿನ, ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕೆ ಅವನು ಬಿಸಿ ನೀರನ್ನ ಹಾಕ್ತಾನೆ, ಬೇಗ ಆಗಲಿ ಅಂತ ನೋಡಿ ಬಿಸಿ ನೀರನ್ನ ಕಾಯೋದಕ್ಕೆ ಇಟ್ಕೊಂಡಿದ್ದಾನೆ. ಯಾಕಂದರೆ ಮನೇಲಿ ಮಕ್ಕಳೆಲ್ಲ ಇದ್ದಾರೆ, ಅವರು ಮಲ್ಕೊಬಿಡ್ತಾನೆ. ಇವನು ಬಂದಿದ್ದೆ 9 ಗಂಟೆ ಅಲ್ವಾ, ಬೇಗ ಬೇಗ ಮಕ್ಕಳಿಗೆ ಮ್ಯಾಗಿ ಎಲ್ಲ ಮಾಡಿಕೊಟ್ರೆ ತಿಂದು ಮಲಗ್ತಾರೆ ಮಕ್ಕಳು ಅಂತೇಳಿ ಅವನು ಬಿಸಿನೀರನ್ನ ಆಲ್ರೆಡಿ ಕಾಯಿಸೋದಕ್ಕೆ ಇಟ್ಕೊಂಡಿದ್ದ. ಸಾಂಬಾರು ಈ ಕಡೆ ಕುದೀತಾ ಇದೆ. ಈ ಕಡೆ ನಾನು ಚಿಕನ್ ಕಬಾಬ್ ಪೌಡರ್ನ ತರಿಸಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ತರಿಸಿದ್ದೀನಿ. ಯಾಕಂದರೆ ಪೊಟ್ಯಾಟೊ ಕಬಾಬ್ ಮಾಡೋದಕ್ಕೆ ನಾನು ಪೊಟ್ಯಾಟೊನ ಕ್ಲೀನಾಗಿ ಹೊರಗಡೆ ಎಲ್ಲ ತೊಳೆದ್ಬಿಟ್ಟು, ಮೇಲ್ಗಡೆ ಸಿಪ್ಪೆಲೆಲ್ಲ ಮಣ್ಣಿರುತ್ತಲ್ವ, ಅದನ್ನು ಎಲ್ಲನೂ ಕ್ಲೀನಾಗಿ ತೊಳೆದ್ಬಿಟ್ಟು ನೀಟಾಗಿ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ನಾನು ಈರುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. Onion potato kebab mix ಮಾಡೋಣ ಚೆನ್ನಾಗಿರುತ್ತೆ ಅಂತೇಳಿ. ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಷ್ಟೇ, ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ಸ್ವಲ್ಪ ಖಾರ ಇರಬೇಕಲ್ವ. ಹಾಗಾಗಿ ಇದಿಷ್ಟು ಹಾಕ್ಕೊಂಡು ನೀವು ನೀರನ್ನ ಹಾಕೋದಕ್ಕೆ ಹೋಗಬೇಡಿ, ಒಂದು ಮೊಟ್ಟೆ ಹೊಡ್ಕೊಳ್ಳಿ. ಇಲ್ಲ ನನಗೆ ಇಷ್ಟ ಆಗಲ್ಲ ಮೊಟ್ಟೆ ಹಾಕೋಕ್ಕೆ ಅಂತ ಹೇಳಿದ್ರೆ ಜಸ್ಟ್ ನೀರು ಹಾಕು ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ಸ್ವಲ್ಪ ಮೈದಾ ಮಿಕ್ಸ್ ಮಾಡಿ ನೀರು ಹಾಕ್ತೀನಿ ಡೈರೆಕ್ಟು, ಮೊಟ್ಟೆ ಹಾಕಲ್ಲ ಅನ್ನೋದಾದರೆ. ಸೊ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಏನಪ್ಪ ಅಂದರೆ ಅಲ್ಲೇ ಏನಾದರೂ ಪೇಪರ್ಗಳೇನಾದರೂ ಬಿದ್ದರೆ ಅಲ್ಲಲ್ಲೇ ಎತ್ತಿಟ್ಬಿಡ್ಬೇಕು. ಇಲ್ಲಾಂದ್ರೆ ಅಪ್ಪ ಎಲ್ಲ ಇಟ್ಟಾಡ್ತಾಯಿದ್ರೆ ಏನು ಹಿಂಗೆಲ್ಲ ಬಿಟ್ಟಿದ್ದೀರ ನೀವು, ಬಿಟ್ಟು ಮನೆ ಥರ ಮಾಡ್ತೀರ ನೀವು, ಕ್ಲೀನಾಗಿ ಇಡಲ್ಲ ಅಂತ ಅಪ್ಪ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಏನನ್ನ ನಾವು ಚೆಲ್ತೀವೋ ಅಲ್ಲೇ ಕ್ಲೀನ್ ಮಾಡಿಬಿಡ್ತೀವಿ. ಹಂಗೆ ಮಾಡಿದ್ರು ಒಂದು ಒಳ್ಳೆ ಕೆಲಸ, ಯಾಕಂದರೆ ಮನೆ ನೋಡೋದಕ್ಕೆ ಕ್ಲೀನಾಗಿರುತ್ತೆ. ನಮ್ಮಮ್ಮ ಒಬ್ಬರೇ ಆಗಿರೋದ್ರಿಂದ ಇಷ್ಟು ದೊಡ್ಡ ಮನೆಯನ್ನು ಕ್ಲೀನ್ ಮಾಡ್ಕೋದು ಮಾತ್ರ ತುಂಬ ಕಷ್ಟ. ನಾವೇನಾದರೂ ಬಂದರೆ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅಮ್ಮಂಗೆ ತುಂಬ ಈಸಿ ಆಗುತ್ತೆ, ಹೆಲ್ಪು ಕೂಡ ಆಗುತ್ತೆ. ಸೊ ಇವಾಗ ನಾನು ಕಬಾಬ್ ಪೌಡರ್ಗೆ ಅಂದರೆ ಚಿಕನ್ ಕಬಾಬ್ ಪೌಡರ್ಗೆ ಯಾವ ರೀತಿ ಮಿಕ್ಸ್ ಮಾಡ್ಕೋತೀವಿ ಆ ರೀತಿ ಆ ಪೇಸ್ಟ್ನ ರೆಡಿ ಮಾಡಿಕೊಂಡು ಆ ಪೇಸ್ಟ್ಗೆ ನಾವು ಚಿಕನ್ ಹಾಕ್ತೀವಲ್ವ, ಅದ್ರ ಬದಲು ಪೊಟ್ಯಾಟೊ ಮತ್ತು ಆನಿಯನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಒಂದು 20 ಮಿನಿಟ್ಸ್ ಆದ್ರೂ ನೆನೆಯೋದಕ್ಕೆ ಬಿಟ್ಬಿಡಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು, ಖಾರ, ಕಬಾಬ್ ಪೌಡರ್ ಫ್ಲೇವರ್ದೆಲ್ಲನೂ ಕೂಡ ಚೆನ್ನಾಗಿ ಆಲೂಗೆಡ್ಡೆ ಮತ್ತು ಈರುಳ್ಳಿಗೆ ಚೆನ್ನಾಗಿ ನೆಂದಿರುತ್ತೆ, ಮೆತ್ತೆ ಮೆತ್ತೆ ಥರ ಆಗುತ್ತೆ. ಒಂದು 20 ಮಿನಿಟ್ಸ್ ಬಿಟ್ಟರೆ ಸಾಕು. ಸೊ ಹಾಗಾಗಿ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾನಿವಾಗ ಬಿಡ್ತೀನಿ ಒಂದು 20 ಮಿನಿಟ್ಸು. ನಾನಿಲ್ಲಿ ಕಬಾಬ್ಗೆಲ್ಲ ಅಂದರೆ ಪೊಟ್ಯಾಟೊ ಕಬಾಬ್ಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅಮ್ಮನೂ ಕೂಡ ಮುದ್ದೆ ಅನ್ನಕ್ಕಿಟ್ಟು ಮುದ್ದೆನೂ ಕೂಡ ಮಾಡ್ಕೋತಾ ಇದ್ದಾರೆ. ನಮ್ಮನೇಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಹಸೆ ಕಲ್ ಮೇಲೆ ಮುದ್ದೆ ಕೀಳೋದು. ಮತ್ತು ನಮ್ಮನೇಲಿ ಉಪ್ಸಾರು ಮಾಡಿದ್ರು ಕೂಡ ಮೆಣ್ಸಿನ್ಕಾಯಿ ಖಾರ ಅಂದರೆ ಒಣಮೆಣ್ಸಿನ್ಕಾಯಿ ಖಾರ ಹರಿಯೋದೇ ಈ ಕಲ್ ಮೇಲೆ. ಸೊ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ನಾನು ಇನ್ನೊಂದು ದಿನ ಅಮ್ಮನ ಮನೆಗೆ ಬಂದಾಗ ಆ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಬಂದಮೇಲೆ ಉಪ್ಸಾರು ಮಾಡಿದ್ದೇ ರೇರು. ಇಲ್ಲಾಂದರೆ ಅಮ್ಮ ಅಡುಗೆ ಮಾಡಬೇಕಾದ್ರೆ ಒಳಗಡೆ ನಾನೇನಾದರೂ ಕೆಲಸ ಮಾಡ್ತಾ ಇರ್ತೀನಿ, ಇಲ್ಲಾಂದರೆ TV ನೋಡ್ತಾ ಇರ್ತೀನಿ. ಹಾಗಾಗಿ ನಾನು ಮರ್ತೋದೆ. ಸೊ ನಾನು ಊರಿಂದ ಬರಬೇಕಾದ್ರೇ ಅಂದ್ಕೊಂಡೆ, ಅಮ್ಮ ಉಪ್ಸಾರು ಮಾಡೋದು ಎಲ್ಲ ನೀಟಾಗಿ ವೀಡಿಯೋ ಮಾಡಬೇಕು, ತುಂಬಾ ಚೆನ್ನಾಗಿ ಮಾಡ್ತಾರೆ. ನಮ್ಮಮ್ಮ ಮನೇಲಿ ಏನು ತರಕಾರಿ ಇಲ್ಲ ಅಂದ್ರೂ ಕೂಡ ತುಂಬ ಟೇಸ್ಟಿಯಾಗಿ ಅಡುಗೆ ಮಾಡಿಕೊಡೋದು ಅಮ್ಮನಿಗೆ ತುಂಬ ಚೆನ್ನಾಗಿ ಗೊತ್ತು. ಇತ್ತೀಚೆಗೆ ಅಂದರೆ ಫಸ್ಟು ಗೊತ್ತಾಗ್ತಿರ್ಲಿಲ್ಲ ನಮಗೆ ಮನೇಲಿ ತರಕಾರಿ ಇದೆಯೋ ಇಲ್ಲವೋ, ಒಟ್ನಲ್ಲಿ ಅಮ್ಮ ಅಡುಗೆ ಮಾಡೋಕ್ಕೋದ್ರೆ ಸಾಕು ಅನ್ನೋ ಮಟ್ಟಿಗಿದ್ವಿ. ಆದರೆ ಇತ್ತೀಚೆಗೆ ನಮ್ಮನೇಲಿ ಅಡುಗೆ ಮಾಡಿ ರೂಢಿಯಾಗಿರುತ್ತಲ್ವ, ನಮ್ಮನೇಲಿ ಒಂದು ತರಕಾರಿ ಇಲ್ಲ ಅಂದರೆ ಅಡುಗೆನೇ ಮಾಡಲ್ಲ, ಹೋಟ್ಲಲ್ಲಿ ತರಿಸ್ತೀವಿ. ಈಗ ನಾನು ಫ್ರಿಜ್ಜಲ್ಲಿ ನೋಡ್ತಾ ಇದ್ದೆ, ತರಕಾರಿನೇ ಇರ್ತಿರ್ಲಿಲ್ಲ. ಹೆಂಗಮ್ಮ ಮಾಡ್ತೀಯ ಅಡುಗೆನ, ಒಂದು ತರಕಾರಿನೇ ಇಲ್ವಲ್ಲ ಅಂತ ನಮ್ಮಮ್ಮಂಗೆ ಹೇಳ್ತಿದ್ದೆ. ಸೊ ನಾನು ಇವಾಗ ಮಾಡ್ಕೊಡ್ತೀನಿ ನೋಡ್ಕೊ ಅಷ್ಟು ಟೇಸ್ಟಾಗಿ ಅಂತೇಳಿ ಅಮ್ಮ ಅಡುಗೆ ಮಾಡಿಕೊಡ್ತಿದ್ರು. ಅದೇ ನನಗೆ ತುಂಬ ಖುಷಿಯಾಗುತ್ತೆ. ನೋಡಿ ಕಲಿಬೇಕು ನಮ್ಮ ಅಮ್ಮಂದಿರ ಮನೇನ ಯಾವ ರೀತಿ ಅವ್ರು ಸಂಭಾಳಿಸ್ತಾರೆ, ಒಂದು ಕಷ್ಟದಲ್ಲೂ ಮನೇನ ಯಾವ ರೀತಿ ನಿಭಾಯಿಸಬೇಕು ಅನ್ನೋದನ್ನ ನನ್ನಮ್ಮನ ನೋಡಿ ಕಲ್ತ್ಕೋಬೇಕು ಅಂತ ನನಗೆ ತುಂಬ ಖುಷಿಯಾಗುತ್ತೆ. ನೋಡಿ, ಈ ರೀತಿ ಕಲ್ ಮೇಲೆ ಅವರು ಮುದ್ದೆನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ, ಮುದ್ದೆನ ಚೆನ್ನಾಗಿ ಉಂಡೆ ಕಟ್ಟೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ರು ಹೇಳ್ತಾರೆ ಮುದ್ದೆನ ಗೋಡೆಗೆ ಎಸೆದ್ರೆ ವಾಪಸ್ ಬರಬೇಕು, ಆ ರೀತಿ ಗಟ್ಟಿ ಇರಬೇಕು ಅಂತ ಹೇಳ್ತಾರೆ. ನಮ್ಮನೇಲಿ ಎಂಟೈರ್ ಫ್ಯಾಮಿಲಿ, ನಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಅವ್ರ ಮನೆಗಳಲ್ಲೆಲ್ಲ ಈ ರೀತಿಯೇ ಮುದ್ದೆ ಮಾಡೋದು. ಅದು ಹೆಂಗೆ ಅಂದರೆ ತುಂಬ ತೆಳು ಇರಬೇಕು, ಉಂಡೆ ಕಟ್ಟೋಕ್ಕೂ ಕೈಯಲ್ಲೆಲ್ಲ ಮೆತ್ತಬಾರ್ದು, ಅದು ನೈಸಿಗಿರಬೇಕು. ಮತ್ತು ಬಾಯಿಗೆ ಹಾಕಿದ್ರೆ ನಾವು ನುಂಗೋದೇ ಬೇಡ, ಗಂಟ್ಲಿಂದ ಕೆಳಗಡೆ ಹೊರ್ಟೋಗ್ಬೇಕು, ಆ ರೀತಿ ಮುದ್ದೆ ಇರಬೇಕು ಅಂತ ಹೇಳ್ತಾರೆ. ನಮ್ಮಮ್ಮ ಅದೇ ರೀತಿ ಮಾಡೋದು. ನಮ್ಮ ಮನೆಗೆ ಯಾರೇ ಗೆಸ್ಟ್ ಬಂದರೂ ಕೂಡ ನೆಕ್ಸ್ಟ್ ಇನ್ನೊಂದು ಮುದ್ದೆ ಇಸ್ಕೊಂಡು ತಿಂತಾರೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಮುದ್ದೆನ. ನಮ್ಮ ಮನೆಯವ್ರಿಗೂ ಅಷ್ಟೇ ತುಂಬಾ ಇಷ್ಟ ನಮ್ಮಮ್ಮ ಮಾಡೋ ಮುದ್ದೆ ಅಂದರೆ. ಸೊ ಮುದ್ದೆ ಎಲ್ಲ ಕಟ್ಟಾಯ್ತು ನಮ್ಮಮ್ಮಂದು. ನನ್ನ ತಮ್ಮ ನೋಡಿ ಮ್ಯಾಗಿ ಎಲ್ಲ ಮಾಡಿ ಈಗ ಜ್ಯೂಸ್ಗೆ ರೆಡಿ ಮಾಡ್ತಾಯಿದ್ದಾನೆ, ಕರ್ಬೂಜ ಜ್ಯೂಸ್ ಮಾಡೋಣ ಅಂತೇಳಿ. ಇವ್ರ ಮನೆಯಲ್ಲಿ ಜ್ಯೂಸರ್ ಮಿಷಿನ್ ಇದೆ, ಅಂದರೆ ಮಿಕ್ಸಿ ನಮ್ಮ ಮನೇಲಿಲ್ಲ ಆ ಥರದ್ದು. ಸೊ ಇವಾಗ ಅವನು ಕರ್ಬೂಜ ಹಣ್ಣೆಲ್ಲ ಕಟ್ ಮಾಡಿ ಸಕ್ಕರೆ ಹಾಕ್ತಿದ್ದಾನೆ. ಆ್ಯಕ್ಚುಲಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಬೆಲ್ಲ ಹಾಕಿ ಪಾನಕ ಥರ ಮಾಡ್ತೀನಿ, ಇವನು ಸಕ್ಕರೆ ಹಾಕಿ ಮಾಡ್ತಾಯಿದ್ದಾನೆ. ಸೊ ಇಲ್ಲಿ ನೋಡಿ ಮಂಜ ಪೇಂಟ್ ಎಲ್ಲ ಹೊಡ್ಕೊಡ್ತಾ ಇದ್ದಾನೆ ಪಾಪ, ಎಲ್ಲ ಕ್ಲೀನ್ ಮಾಡಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಥರದೊಂದು ಮಿಕ್ಸಿನ ತಗೊಳ್ಳೋಣ ಅಂತ ನಂದೊಂದು ಐಡಿಯಾ. ನನ್ನ ತಮ್ಮನಿಗೆ ಹೇಳಿದ್ದೀನಿ, ಈ ಥರದೊಂದು ತರಿಸ್ಕೊಡು ಕಡಿಮೆ ರೇಟಿಗೆ, ನನಗೊಂದು ಬೇಕು ಅಂತೇಳಿ. ಯಾಕಂದರೆ ಮದ್ದೂರಲ್ಲಿ ಇವನಿಗೆ ಆಲ್ಮೋಸ್ಟು ಅಂಗಡಿಗಳವರೆಲ್ಲ ಪರಿಚಯ ಇರ್ತಾರೆ. ಇಲ್ಲಿ ತೊಗೊಂಡ್ರೆ ಒಂದು ಸ್ವಲ್ಪ ಕಡಿಮೆ ಆಗ್ಬೋದೇನೋ ಅಂತ ಇವನಿಗೆ ಹೇಳಿದ್ದೀನಿ, ನನಗೊಂದು ಕೊಡಿಸು ಈ ಥರದ್ದು ಮಿಷಿನ್ ಬೇಕು ಅಂತ. ಯಾಕಂದರೆ ಇವಾಗಂತೂ ನಾವು ಪ್ರತಿ ಟೈಮು ಕೂಡ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದು ಅಭ್ಯಾಸ ಮಾಡ್ಕೊಬಿಟ್ಟಿದ್ದೀವಲ್ವ, ಈ ಥರ ಒಂದು ಜ್ಯೂಸರ್ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ.
ಸೊ ಇವಾಗ ಮ್ಯಾಗಿನೂ ಕೂಡ ರೆಡಿಯಾಗಿತ್ತು ಅವಾಗಲೇ. ಅವ್ನು ಜ್ಯೂಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ದಾನೆ. ಮ್ಯಾಗಿ ಎಲ್ಲ ಬೌಲ್ಗೆ ಹಾಕಿ ಕೊಡ್ತಾ ಇದ್ದಾನೆ. ನಮ್ಮ ಚೈತು ಬಂಗಾರಿ ಹೋಗಿ ರಾಜಂಗೆ ಮತ್ತು ಮಂಜಂಗೆ ಎಲ್ಲರಿಗೂ ಕೂಡ ಮ್ಯಾಗಿ ಹಾಕಿ ಕೊಡ್ತಾ ಇದ್ದಾನೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಅವನು ತುಂಬ ಚೆನ್ನಾಗಿ ಸರ್ವ್ ಮಾಡ್ತಾನೆ. ಎದುಗ ಒಂದು 2-3 ಸಾರಿ ಹೇಳ್ಬೇಕು ನಾವು, ತಗೊಂಡೋಗು ತಗೊಂಡೋಗು. ಆಮೇಲೆ ಒಂದೊಂದು ಸರಿ ಸುಡುತ್ತೆ ಅಂತೇಳಿ ಬೇಕು ಅಂತಲೇ ಚೆಲ್ಬಿಡ್ತಾನೆ, ತುಂಬ ಬೇಜಾರು ಮಾಡ್ತಾನೆ. ನಮ್ಮ ಅಪ್ಪನಿಗಂತೂ ಉಪ್ಸಾರು ಮುದ್ದೆ ಇರಲೇಬೇಕು. ಅಮ್ಮ ಅಪ್ಪನಿಗೆ ಉಪ್ಸಾರು ಮುದ್ದೆ ಎಲ್ಲ ಹಾಕಿ ಕೂರಿಸಿದ್ದಾರೆ ಊಟಕ್ಕೆ. ನಮ್ಮನೇಲಿ ಏನಪ್ಪ ಅಂದರೆ ಇಲ್ಲಿ ತೀರಲ್ಲಿ ಅಡುಗೆ ಮನೆ ಇದೆ. ಡೈಲಿ ಅಡುಗೆ ಮಾಡೋಕ್ಕೆ ಹಾಲು ಅಲ್ಲಿ ತುಂಬ ಉದ್ದ, ಇಲ್ಲಿಂದ ಅಲ್ಲಿಗೆ ತಿರ್ಗಾಡ್ಕೊಂಡೆ ನಾವು ಬಾಡಿನ ಫುಲ್ಲು ವೆಯ್ಟ್ನ ಲಾಸ್ ಮಾಡ್ಕೋಬೋದು. ಅಷ್ಟು ಕೆಲಸ ಇರುತ್ತೆ ಅಮ್ಮನ ಮನೇಲಿ. ಅಪ್ಪ ಆಲ್ರೆಡಿ ಫಸ್ಟೇ ಊಟ ಮಾಡ್ಕೊಬಿಟ್ರು. ನಾನು ಲಾಸ್ಟಲ್ಲಿ ಪೊಟ್ಯಾಟೊ ಕಬಾಬ್ ಎಲ್ಲ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಕೊಟ್ಟರೆ ಅಪ್ಪ ಸ್ವಲ್ಪ ತಿಂತಾರೆ ಅಂತೇಳಿ. ಯಾಕಂದರೆ ನನಗೆ ಅಪ್ಪ ಊಟಕ್ಕೆ ಕೂತ್ಕೊಂಡಾಗ ನಾನು ನೋಡ್ಕೊಂಡೆಲ್ಲ ಮರ್ತ್ಕೊಬಿಟ್ಟಿದ್ದೆ, ಮತ್ತು ಫ್ರೀನೂ ಕೂಡ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ಈಗ ಕಬಾಬ್ನ ರೆಡಿ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಸ್ವಲ್ಪ ಅಂಟ್ಕೊಂಡು ಬಂದ್ಬಿಟ್ಟಿತ್ತು, ಯಾಕಂದರೆ ಟೈಮ್ ಆಗಿಬಿಟ್ಟಿತ್ತು. ಅಮ್ಮ ಮಕ್ಕಳೆಲ್ಲ ಮಲ್ಕೋತಾರೆ, ನೀನು ಇಷ್ಟೊತ್ತಾದರೂ ಹಾಕ್ಲಿಲ್ವಲ್ಲ ಅಂತ ಅಮ್ಮ ಹೇಳ್ತಾನೆ ಇದ್ದರು. ಸೊ ಹಾಗಾಗಿ ಫೈನಲಿ ಇವಾಗ ಪೊಟ್ಯಾಟೊ ಆ್ಯಂಡ್ ಆನಿಯನ್ ಕಬಾಬ್ನ ಹಾಕ್ತಾಯಿದ್ದೀನಿ. ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತು. ನಮ್ಮ ಚೈತು ತುಂಬ ಇಷ್ಟಪಟ್ಟು ತಿಂದ. ಯಾರು ತಿಂದ್ರೋ ಬಿಟ್ಟರೋ, ಎಲ್ಲರೂ ತಿಂದರು, ಆದರೆ ನಮ್ಮ ಚೈತು ಎಕ್ಸ್ಟ್ರಾ ಜಾಸ್ತಿನೇ ತಿಂದ. ಸೊ ಇವಾಗ ಕಬಾಬ್ ಅಂತೂ ರೆಡಿ ಆಯಿತು. ಚಿಕ್ಕ ಮಕ್ಕಳೆಲ್ಲ ಆಲ್ಮೋಸ್ಟ್ ಮ್ಯಾಗಿ ತಿಂದು ಹೊಟ್ಟೆ ತುಂಬಿಸ್ಕೊಬಿಟ್ಟಿದ್ರು. ಅಪ್ಪಂದು ಕೂಡ ಊಟ ಆಗಿತ್ತು. ಮತ್ತು ರಾಜ, ಮಂಜ ಮತ್ತು ನಾನು, ಅಮ್ಮ, ನನ್ನ ತಮ್ಮಂದು ಊಟ ಆಗಿರಲಿಲ್ಲ. ಇಲ್ಲಿ ಜ್ಯೂಸು ಕೂಡ ರೆಡಿ ಆಯಿತು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಯಾಕಂದರೆ ಅಪ್ಪಂದು ಊಟ ಆಯ್ತಲ್ವ, ಅಪ್ಪಂಗೆ ಜ್ಯೂಸ್ ಎಲ್ಲ ಕೊಟ್ಬಿಟ್ರೆ ಅವರು ಕುಡ್ಕೊಂಡು ಮಲ್ಕೋತಾರೆ ಅಂತೇಳಿ ನನ್ನ ತಮ್ಮ ಹಾಕ್ಕೊಟ್ಬಿಡು ಅಂತ ಹೇಳ್ದ. ಸೊ ಇವಾಗ ಹಾಕ್ಕೊಡ್ತಾ ಇದ್ದೀನಿ ಕರ್ಬೂಜ ಜ್ಯೂಸು. ಇದಕ್ಕೆ ಸ್ವಲ್ಪ ಸಿಯಾ ಸೀಡ್ಸ್ ಮತ್ತು ಕಾಮಕಸ್ತೂರಿ ಬೀಜನ ಹಾಕ್ತಾಯಿದ್ದೀನಿ. ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ನೀವು ಸ್ಕಿಪ್ ಮಾಡ್ಬೋದು. ಬಟ್ ಇತ್ತೀಚೆಗಂತೂ ಡೈಲಿ ಜ್ಯೂಸ್ಗೆಲ್ಲ ಇದನ್ನೇ ಹಾಕ್ಕೊಂಡು ಕುಡಿಯೋದು ನಾವು. ಒಂದೊಂದು ಟೈಮ್ ಮಿಸ್ ಮಾಡ್ತೀನಿ ಅಷ್ಟೇ. ಆದರೆ ಅಮ್ಮನ ಮನೇಲಿ ಬಂದ ಮೇಲಂತೂ ನಾನು ಯಾವ ರೀತಿ ರೂಢಿ ಮಾಡ್ಕೊಂಡಿದ್ನೋ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ, ಅದನ್ನೆಲ್ಲ ಬಿಟ್ಬಿಟ್ಟಿದ್ದೀನಿ. ಯಾಕಂದರೆ ಇಲ್ಲಿ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಿರೋದ್ರಿಂದ ಇಷ್ಟೇ ಸಾಕು ಅಂತ ನನ್ನ ಒಂದು ಇದ್ರ ಪ್ರಕಾರ ಬಿಟ್ಬಿಟ್ಟಿದ್ದೀನಿ ಇವಾಗ. ಸೊ ಈಗ ಲಾಸ್ಟಲ್ಲಿ ಊಟಕ್ಕೆ ಬಡಿಸ್ಕೊತಾ ಇದ್ದೀನಿ ನೋಡಿ. ಅಮ್ಮ ಮಾಡಿದಂಥ ಸೂಪರ್ ಮುದ್ದೆ, ಮುದ್ದೆಗೆ ಬೇಳೆ ತರಕಾರಿ ಸಾಂಬಾರು. ಆಲ್ಮೋಸ್ಟು ನಮ್ಮ ಅಮ್ಮನ ಮನೇಲಿ ಉಪ್ಸಾರು ಜಾಸ್ತಿ ಇರುತ್ತೆ. ನಾನು ಬಂದಮೇಲೆ ಉಪ್ಸಾರು ಕಡಿಮೆ ಆಗಿಬಿಟ್ಟಿದೆ. ಯಾಕಂದರೆ ಆ ಫಂಕ್ಷನ್ ಈ ಫಂಕ್ಷನು, ನೆಂಟರು ಮನೆ, ರಜಕ್ಕೆ ಹೋಗ್ತಾ ಇರ್ತೀನಿ, ಏನಾದರೂ ಫಂಕ್ಷನ್ ಇರುತ್ತೆ ಬರ್ತೀವಿ, ಸಾಂಬಾರು ಮಾಡ್ಕೊಳ್ಳೋದು ಅದೇ ಆಗ್ಬಿಟ್ಟೈತೆ. ಇನ್ನು ನಾನು ಊರಿಗೆ ಹೋದ್ಮೇಲೆ ಅಮ್ಮನ ಮನೇಲಿ ನನ್ನ ಪ್ರಕಾರ ಉಪ್ಸಾರೇ ಜಾಸ್ತಿ. ಯಾಕಂದರೆ ಅಪ್ಪ ಅಮ್ಮ ಇಬ್ಬರೇ ಇರ್ತಾರಲ್ವ, ಅಪ್ಪನಿಗಂತೂ ಉಪ್ಸಾರು ಬೇಕೇ ಬೇಕು. ಹಾಗಾಗಿ ಉಪ್ಸಾರು ಯಾವಾಗಲೂ ಇರುತ್ತೆ. ಇವತ್ತು ನೋಡಿ ತರಕಾರಿ ಬೇಳೆ ಸಾಂಬಾರು ಮಾಡಿದ್ದೀವಿ. ರೈಸ್ ಬೇಕಾಗಿರೋರಿಗೆ ರೈಸು, ಅನ್ನ ಬೇಕಾಗಿರೋರಿಗೆ ಅನ್ನ, ಎಲ್ಲರಿಗೂ ಕೂಡ ಇಲ್ಲೇ ರೆಡಿ ಮಾಡಿ ಕೊಡ್ತಾಯಿದ್ದೀವಿ. ತುಂಬ ಜನ ಇರೋದ್ರಿಂದ ಮನೆ ಒಳಗಡೆ ಎಲ್ಲರಿಗೂ ಫಸ್ಟು ಕೈಗೆ ನೀರು ಕೊಟ್ಬಿಟ್ಟು ಇಲ್ಲೇ ನೀಟಾಗಿ ಅನ್ನ ಸಾಂಬಾರು ಇಲ್ಲಾಂದರೆ ಮುದ್ದೆ ಸಾಂಬಾರನ್ನ ಬಡಿಸ್ಕೊಂಡು ಹೋಗಿ ಕೊಟ್ಬಿಡ್ತೀವಿ.
ಅದೊಂಥರ ಈಸಿ. ಸೆಕೆಂಡ್ ಟೈಮ್ ತಿಂದಾದಮೇಲೆ ಮುದ್ದೆ ಬೇಕಾ ಅನ್ನ ಬೇಕಾ ಕೇಳಿ ಬಡಿಸೋದಕ್ಕೆ ಈಸಿ ಆಗುತ್ತೆ ಅಂತೇಳಿ ಹಾಕೊಟ್ವಿ. ಸೊ ಫ್ರೆಂಡ್ಸ್, ಇವಾಗ ನಾನು ಈ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿಯಲ್ಲಿ ಸಂಜೆ ಈ ರೀತಿ ಇರುತ್ತೆ ಅಂತ ಹೇಳಿ ನಾನೊಂದು ಪುಟ್ಟದಾಗಿ ಒಂದು ವಿಡಿಯೋವನ್ನು, ಒಂದು ಲಾಗ್ನ ಮಾಡಿದೆ. ದಯವಿಟ್ಟು ನಿಮಗೆ ನಾನು ಇಷ್ಟ ಆಗಿದೆ ನನ್ನ ವಿಡಿಯೋ ಅಂತ ನಾನು ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಸೊ ಈ ವಿಡಿಯೋದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸೇ ಆಯಿತು, ಯಾಕಂದರೆ ಗುಡುಗು ಸಮೇತ ಮಳೆ ಬಂತು ನಾನು ಮಾತಾಡಬೇಕಾದ್ರೆ. ಮತ್ತು ಆಚೆ ಈಚೆ ಎಲ್ಲ ಮನೇಲಿ ಜಾಸ್ತಿ ಜನ ಇರೋದ್ರಿಂದ ಮಾತಾಡ್ತಾನೇ ಇದ್ದರು, ಸ್ವಲ್ಪ ಡಿಸ್ಟರ್ಬ್ ಆಯಿತು. ಇಲ್ಲಿ ಅಮ್ಮನ ಮನೇಲಿ ವೀಡಿಯೋ ಮಾಡ್ಕೊಂಡಿದ್ದೆಲ್ಲ ಊರಿಗೆ ಹೋದ್ಮೇಲೆ ನೀಟಾಗಿ ಒಬ್ಬಳೇ ಕೂತ್ಕೊಂಡು ಅಮ್ಮನ ಮನೆ ಲಾಗ್ ಮತ್ತು ಅವರ ಹೋಮ್ ಟೂರು ಎಲ್ಲನೂ ಕೂಡ ಹಾಕ್ತೀನಿ. Okay friends, bye.